Hi guys, welcome back to my YouTube channel. I hope ನೀವೆಲ್ಲ ಬಿಸಿಲು ಇಡ್ಕ ಇಡ್ಕ
ಸುಮ್ಮನೆ ನನ್ನೆಲ್ಲ ತೋರಿಸ್ಬೇಡ, ನನ್ನೆಲ್ಲ ತೋರಿಸ್ಬೇಡ.
ಇಡ್ಕೊಳಮ್ಮ,
ನೋಡು ಮೀನು ಹೆಂಗೆ ಬಾಯ್ಬಿಡ್ತಾ ಐತೆ.
ಬಿಸಿಲು ಬತ್ತಿ ನೀರು. Hi guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶೋ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಮಂಗಳವಾರ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಏನು ಅಂತಂದರೆ ಮೀನು ಸಾರು ಮಾಡ್ತಾಯಿದ್ದೀವಿ. ಬನ್ನಿ, ಆ ಕಡೆ ನಮ್ಮ ಮೀನನ್ನ ತೊಳಿತಾರೆ, ಯಾವ ಥರ ತೊಳಿತಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮೀನೆಲ್ಲ ಹೆಂಗೆ ತೊಳಿತಾರೆ ನಮ್ಮಮ್ಮ.
ಮೀನು ತೊಳ್ದಂಗೆ ತೊಳಿತಾರೆ, ಹೆಂಗೆ ತೊಳಿತಾರೆ
ಫ್ರೆಂಡ್ಸ್? ಈಗ ಕಾಸಿನ ಗಾಡಿ ಬರ್ತೈತೆ, ಕಾಸಿನ ಗಾಡಿಯವರಿಗೆ ದುಡ್ಡು ಕೊಡ್ಬೇಕು. ಆಯ್ತು ಪೂಜೆಗೆ ಅವಾಗ ಬನ್ನಿ ಕೊಡೋಣ. ನೋಡಿ, ಹುಳಿ ಸಾರು ಮಾಡ್ತೈತೆ ನೋಡಿ, ಖಾರ ರುಬ್ಕೊಂಡಿತ್ತು. ಮೀನು ಸಾರು
ಏ ನೀನೇನು ಮೂದೇವಿ?
ಮೀನು ಸಾರು ಮಾಡ್ತೈತೆ
ಹುಳಿ ಸಾರು ಅಂತೆ, ಹುಳಿ ಸಾರು ಏನೋ ನೀನು ಕಲರು ಥರ.
ನೋಡಿ
ಮೀನು ಹುಳಿ ಇದನ್ನ ಚೆನ್ನಾಗಿ ಮಳ್ಳಸಿ ಮೀನು ಹಾಕಿದ್ರೆ
ಫ್ರೆಂಡ್ಸ್. ಇದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಮಾಡಿದಾಗ. ನಮ್ಮ ಮನೆಯಲ್ಲಿ ಮಾಡ್ತಾನೆ ಇರ್ತೀವಿ.
ತಿಂತಾನೆ ಇರ್ತೀಯ ಬಿಡು ನೀನು.
ನೋಡಿ ಮೀನೆಲ್ಲಮ್ಮ
ಇಲ್ಲ ನೋಡು,
ಒಳಗಡೆ ನೋಡಿ ಗೈಸ್, ಮೀನು ಮೀನು ನೋಡಿ, ಮೀನು ಬಾಯಿಗಳೆಲ್ಲ ಹೆಂಗವೆ ನೋಡೋದಲ್ಲ ಗೈಸ್.
ಮೀನಿಗೆ ನೀನು ಬಾಯಿ ಇಲ್ಲ, ನಾನು ಅವಳಿಗೆ ಬಾಯಿ ಇರೋದು.
ಗೈಸ್, ಈಗ ನಂದೊಂದು ಕೆಲಸ, ಅಕ್ಕಿ ಜರಡೆ ಮಾಡಬೇಕು. ಅಕ್ಕಿ ಫುಲ್ ನಾನೇ ಮಾಡಿಬಿಡ್ಲಾ?
ನೀನೇ ಹೆಂಗೆ ಮಾಡ್ಬಿಡ್ತೀಯ?
ಕೆರೆ ಅಕ್ಕಿ ಫ್ರೆಂಡ್ಸ್
ಅಯ್ಯಪ್ಪ, ಕಲ್ಲು ಮಣ್ಣು ತಿಂದ ಆಮೇಲೆ ಜಲ್ದು ಹೊಗೆ ಹಾಕ್ಸ್ಕೊಂಬಿಟ್ರೆ.
ಆಯಿತು ನೋಡಿ ಫ್ರೆಂಡ್ಸ್. ಬನ್ನಿ ಈಗ ಅಕ್ಕಿ ಮಾಡುವ. ಅಕ್ಕಿ ಮಾಡಾದ್ಮೇಲೆ ಆಮೇಲೆ ಸಿಗ್ತೀನಿ.
ಏ ನೀನು ಜಲ್ಡೆ ತಿರುವಿ ಹಾಕು, ಆಮೇಲೆ ಹೊಗೆ ಹಾಕ್ಸ್ಕೊಂಬಿಟ್ರೆ ಕಲ್ಲು ಮಣ್ಣು ತಿಂದ್ಬಿಟ್ಟು.
ಓಕೆ ಡನ್ ಬಿಡಿ ಗೈಸ್, ನನಗೆ ಒಂದು ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಅಕ್ಕಿ ಜರಡೆ ಇದ್ದಾಕಷ್ಟೇ ನನ್ನ ಕೆಲಸ. ನೋಡಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿ ಜರಡೆ ಹಿಡಿಯೋಕ್ಕೆ. ಬನ್ನಿ ಈಗ ಅಕ್ಕಿ ಜರಡೆ ಹಿಡೀರಿ. ಬನ್ನಿ ಗೈಸ್, ಆಮೇಲೆ ಹೋಗ್ತೈತೆ. What what what
ನೋಡಿ, ಇದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸುಮ್ಮನೆ ಇದನ್ನ ರುಬ್ಬಿ ಹಿಂಗೆ ಹಾಕ್ಕೊಂಡು ಅದನ್ನು ಹಿಂಗೆ ತಿರುವಿ.
ಏನು ರೆಸಿಪಿ ತೋರಿಸ್ತಿದ್ಯಾ? ರೆಸಿಪಿ ತೋರಿಸ್ತಿದ್ಯಾ ಕಣಮ್ಮ ನೀನು?
ಇಲ್ಲ ಕಣಮ್ಮ, ಸುಮ್ಮನೆ
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಹುರ್ಕೊಳ್ಳಿ ನೋಡಿ ಹುಳಿ ಅಷ್ಟು.
ಮೀನುಳಿ ಹೆಂಗಿರ್ಬೇಕು ಗೊತ್ತಾ?
ಹ್ಞೂ
ಸುಮ್ಮನಿರು, ನಾನು ಸೀರೆ ಉಟ್ಕೊಂಡಿಲ್ಲ, ತೋರಿಸ್ಬೇಡ.
ಸೀರೆ ಉಟ್ಕೊಂಡ್ರೆ ತೋರ್ಸ್ಬೇಕಂತ ಏನಾದರೂ ಐತಾ?
ತಿಕ್ಲಿ ಥರ ಇದ್ದೀನಿ. ನಿಮ್ಮ ಅಪ್ಪಂದು ಒಂದೇ ಅರ್ಜೆಂಟ್.
ನಮ್ಮಮ್ಮ ತಿಕ್ಲಿ ಅಂತೆ, ನಾನು ಅಮ್ಮ ತಿಕ್ಲಿ ಅಂತೆ.
ನಿಮ್ಮ ಅಪ್ಪಂಗೆ ಮಾಡಿ ಇಕ್ಕಿಡ್ಬೇಕು, ತಿಂದು ಬಿಡಬೇಕು.
ಹ್ಞೂ
ಒಳ್ಳೆ ಬೆಳಗಿಂದ ಕಾಟ ಕೊಡ್ತಾರಪ್ಪ. ಅಯ್ಯೋ, ಇನ್ನು ಈಗ ತೊಳಿತಿದ್ಯಾ, ಅಯ್ಯೋ ಇನ್ನು ಯಾವಾಗ ಮಾಡೋದು?
ಮಾಡು, ಮೀನೆಲ್ಲ ಬಿಟ್ಟ ಮೇಲೆ ಕರಿ ಬತ್ತೀನಿ. ಒಂದು ಅಷ್ಟಕ್ಕೊಂದು ಅರ್ಧ ಚೀಲ ಅಕ್ಕಿ ಜರಡಿ. ಬನ್ನಿ ಗೈಸ್, ಅಕ್ಕಿ ಜರಡಿ ಹಿಡಿಯುವ. ನೋಡಿ, ಎನಿ ಟೈಮ್ ಚಾರ್ಜ್ ನಮ್ಮ ಮನೆಗೆ ಇಲ್ಲೇ ಇರುತ್ತೆ. ಫ್ರೆಂಡ್ಸ್, ಈಗ ಇಲ್ಲಿ ಮೀನು ಕಬಾಬ್ ಮಾಡೋಕ್ಕೆ ಕಲಿಸ್ತಾ ಇತ್ತು ನಮ್ಮಮ್ಮ. ನೋಡ್ಕೊಳ್ಳಿ, ಇದೊಂದು ರೆಸಿಪಿ ಆದರೂ ತೋರಿಸ್ತೀನಿ. ಕೈಯಾಗೆ ಪಚ್ಕ ಪಚ್ಚ
ಏಯ್ ಸುಮ್ಮನೆ ಇರಲ್ಲ ಈ ಮುದೇವಿ,
ಏನೇನು ಮುಟ್ಟೈತೋ ಕೈಯಲ್ಲಿ.
ನಿಂತರೆಲ್ಲ ಗಲೀಜು ಕಸರೆ ಎಲ್ಲ ಬಿಡ್. ನಾನು
ಅಯ್ಯೋ
ಹಂಗೆ ಮಾಡಿದ್ರೆ ರುಚಿ ಜಾಸ್ತಿ.
ನೋಡಿ ಫ್ರೆಂಡ್ಸ್, ಖಾರದ ಪುಡಿ.
ಎಮ್ ಟಿ ಆರ್ ಖಾರ ಖಾರವಾಗಿರಲಿ ಅಂತ ಸಾಕಾ?
ನೋಡಿ ಫ್ರೆಂಡ್ಸ್, ಖಾರದ ಪುಡಿ ಎಮ್ ಟಿ ಆರ್. ನೋಡಿ ಎಷ್ಟು ದೊಡ್ಡ ಪ್ಯಾಕೆಟ್.
ನೋಡಿ, fish fry fish fry kebab powder Tej ten rupees.
Kebab powder Tej ಆಚೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದೇ ಆಚೆ ಸಿಗಲ್ಲ.
ಆದರೆ ಇಲ್ಲಿ ಸಿಗಲ್ಲ ಯಾಕೋ ಅದು. ಅದು ಯಾಕೋ ಬ್ರ ಬ್ರ್ಯಾಂಡೇನ ನಿಂತೋಗ್ಬಿಟ್ಟೈತ. ಸಖತ್ತಾಗಿರುತ್ತದು. ಇವಾಗ ಇದನ್ನ ಚೆನ್ನಾಗಿ ಹಾಕ್ಬಿಟ್ಟು
ಏನು
ಅರ್ಧ ಇರೋದು ಸಾಕು, ಸ್ವಲ್ಪ ಅವಲ್ಲ ಮೀನು. ನಪ್ಪ ಮೂರು ತಂದವ್ರೆ.
ಹಾಕು ಇದನ್ನು.
ಇದು ಹಾಕೋದು ಬೇಡ ಅಲ್ವಾ?
ಹೇ ಕಲರ್ ಏನೋ ಒಂಥರ ಆಯ್ತವ
ಹ್ಞೂ, ಅದೇ ಕಲರ್ ಶೇಡ್ ಆಯಿತು. ಬಿಚ್ಚಿಟ್ಟಿಕ್ಕಿರ್ತೀವಲ್ಲಮ್ಮ. ಇನ್ನು ಒಂಬತ್ತನೇ ತಿಂಗಳ ಪ್ಯಾಕ್ ಆಗಿರೋದು ಹೋದ ವರ್ಷ.
ನೋಡಿ ಗೈಸ್.
ಈಗ ಹಿಂಗೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹಾಕ್ಕೊಂಡು ರುಬ್ಕೊಂಡು
ಹ್ಞೂ ಹ್ಞೂ ರುಬ್ಬು.
ಇವಾಗ ಮೊಟ್ಟೆ ಹಾಕೋದು. ಮೊಟ್ಟೆ ಹಾಕುವ ಸಮಯ
ಅದ್ರಾಗ ಒಡೆಯಲ್ಲ, ಇದ್ರಾಗ ಇದು ಮಾಡು ಚಾಕದಲ್ಲಿ. ಈಗ ಸೆಂತೆ ಅಂತ ಐಡಿಯಾ ಮಾಡ್ಕೊತೀನಿ.
ಹೌದಲ್ವಾ? ಏ ಬಿಡು, ನಿಂಗೆ ಪ್ರೈಸ್ ಕೊಡೋಣ, ಪ್ರೈಸ್ ನೋಡ್ತೀನಿ.
ಒಂದೇ ಸಾಕ ಎರಡ?
ಕಲಿಸ್ಬಿಟ್ಟು
ಆ ಗೈಸ್ ನೋಡಿ ಗೈಸ್, ಈ ಬೊಮ್ಮೆ ಯಾಕೆ ಕಳಿಸ್ತೈತಿ.
ಇನ್ನೇನು ಕಲಿಸ್ತಾರೆ, ಹಿಂಗೆ ಕಲ್ಸೋದು ಮುದೇವಿ.
ಏನು ಸಕ್ಕತ್ತಾಯ್ತು.
ಅಯ್ಯಯ್ಯೋ,
ಹೋಗಲ್ಲ ಹೋಟ್ಲಾಗ ನೋಡು, ಪಚ್ಕ ಪಚ್ಕ ಅಂತ ಹಾಕಿ ಹಂಗೆ ಕಾಲಾಗ ತುಳಿತಾರೆ, ಅದನ್ನೇ ತಿಂದು ಬತ್ತೀಯ. ಮನೆ is biryani ಹೋಗಿ ಹಂಗೆ ತಿಂದು ಬಂದು. ಆ ಕೆಟ್ಟ ಬಿರಿಯಾನಿ ಸುಮ್ಮನೆ ಅಷ್ಟೊಂದು ದುಡ್ಡು. ಸೂಪರ್ ಇದೆ.
ಬೇಗ ಬೇಗ ಮಾಡು, ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು.
ಹೆಂಗಿದೆ? ನಾನು ಮೊಟ್ಟೆ ಹಾಕೋಣ ಸಾಕಲ್ವಾ?
ನಂದು ಹಾಕು.
ಚೆನ್ನಾಗಿ ಅಂಟುತ್ ಕಣಮ್ಮ ಹಿಂಗೆ ಇದ್ರೆ.
ಇಷ್ಟೇ ಅಷ್ಟು ಇಷ್ಟೊಂದೈತೆ, ಸಾಕಷ್ಟು.
ಮತ್ತೆ ಇನ್ನೇನು ಇರೋ ಬರೋದೆಲ್ಲ ಉಯ್ತಾರ. ಇನ್ನೊಂದು ಮೊಟ್ಟೆ ಹಾಕೋಣ.
ಹ್ಞೂ ಥೂ.
ಏ ಕಿತ್ತೋದ್ ಮುದೇವಿ, ತೂ ಅಂತೇನೋ ನಾನು ಕಸಿನ ಮಾಂಕ್ರಿ ತಿಂತಾಳೆ ತೂ ಅಂತಿ.
ಅಯ್ಯೋ ಅಯ್ಯೋ, ನೋಡಿ ಗೈಸ್, ಈ ಕಲಸ ಚಲ್ಲಾಟವ ಇದು. ಅಯ್ಯೋ
ಏ ನೋಡು ಮುದೇವಿ,
ಅಮ್ಮ, ಅದ್ರಲ್ಲೆಲ್ಲ ಒಂದು ಓಡ್ ಬಿದ್ದೈತೆ ನೋಡಮ್ಮ.
ಓಡು ಇಲ್ಲ ಎಂಥದ್ದು ಇಲ್ಲ ಎಳೆ ಮುದೇವಿ, ಹೆಂಗೈತೆ ಇವಾಗ. ಮೀನು ತಗೊಂಡು ನೋಡು ಎಷ್ಟು ಚೆನ್ನಾಗಿ ಬಂದೈತಿ.
ನೋಡಿ,
ಕೈಯಲ್ಲೇ ಮತ್ತಿನ್ನೇನು ಕಲ್ಸೋದು,
ನಂಗೆ ಕಾಲಕ್ಕೆ ಕಲ್ಸೋದು ನೋಡಿದೆ ಕಣಮ್ಮ.
ಮತ್ತೆ ಕೈಯಾಗ ಕ್ಯೂಸ್ತಾರೆ ಅಂತ ಕ್ಯೂಸೆ ಮತ್ತೆ ಕಲ್ಸೋದು. ಈಗ ಈ ಮೀನು ತಗೊಂಡು ಎಲ್ಲ ಹಿಂಗೆ ಹಚ್ಚೋಣ, ಹಿಂಗೆ ಹಚ್ಚೋಣ.
ಆಯ್ತಾಯ್ತು, ಕಲ್ಸ್ ಕಲ್ಸ್. ಅಯ್ಯೋ, ಒತ್ತಿಗೆ ಯಾಕೆ ಕಲ್ಸು.
ಏ ಮುದೇವಿ, ಎಲ್ಲದಕ್ಕೂ ಉಂಟಲ್ಲ ಸುಮ್ಕಿರು, ಯಾಕಂಗೆ ಅರ್ಜೆಂಟ್ ಮಾಡ್ತೀಯ? ಜಾಸ್ತಿ ಮಸಾಲೆ ಹಾಕ್ಬಾರ್ದು, ಹಿಂಗಿರ್ಬೇಕು ಒಂಚೂರು ಚೂರು. ಜಲ್ಗಿಲ್ ಸೋರತ್ ಕಣೆ ಮೇಲೆ.
ಹಾಂ, ಯಾಕೆ ಸೋಸ್ಲಿ ಹೋಗು. ನಾಲ್ಕು ಕೆ ಜಿ ಐದು ಕೆ ಜಿ ಈರುಳ್ಳಿ
ಸೊಳ್ಳಿಗೆ ಮಾನ ಮರ್ಯಾದೆ ಇಲ್ವೇನೋ ಅಪ್ಪ, ಇಷ್ಟೊತ್ನಾಗೂ ಬಂದು
ನಮ್ಮವ್ವ ನೋಡಿ.
ಸೊಳ್ಳಿಗೈತ ಮಾನ ಮರ್ಯಾದೆ.
ನೋಡ್ರಲ್ಲ ಗೈಸ್, ಈ ಥರ ಕಲ್ಸ್ಕೊಬಿಡಿ.
ಆಮೇಲೆ ಮಾಡಿದ ಮೇಲೆ.
ಆಮೇಲೆ ತೋರಿಸ್ತೀನಿ ಆಯಿತಾ? ಬಾಯ್ ಬಾಯ್. ಈಗ ನಾನು ಮೀನು ಫ್ರೈನ ಕರಿತಾ ಇದ್ದೀನಿ. ಬನ್ನಿ ಕರಿಯುವ ಹೆಂಗಿರುತ್ತೆ ಅಂತ ನೋಡೋಣ. ಈಗಿನ ಮುಖ ತಗೊಂಡು ಈಗ ತಾನೇ ಬಂದೆ ಊಟ ಮಾಡೋಕ್ಕೆ. ನಿಮಗೆ ಬೇಗ ಊಟ ಮಾಡೋದು ಹೂವು ಬಂದ್ಬಿಡ್ತವೆ ನೋಡಿ. ಇಲ್ಲಿ ಮಾಡಿಕ್ಕಿದೆ, ಕರಿಬೇಕು.
ನೋಡಿ ಗೈಸ್, ಒಂದೊಂದ್ಸಲಿಗೆ ಎರಡೆರಡು ಹಾಕೋದಮ್ಮ.
ಮೂರು ಹಾಕು, ಹಾಕ್ಬೋದು, ಮೂರ ನಾಲ್ಕು
ನೋಡಿ ಗೈಸ್, ಎಷ್ಟು ಚೆನ್ನಾಗೈತೆ.
ನಾಲ್ಕು ಹಾಕೊಂಡು ಇನ್ನೊಂದು ಇದ್ದಿದೆ ಸ್ಟಿಕ್ಕು. ನಿಂಗೆ ಹೂವು ಬೇಡವಾ?
ಬೇಡ ಮುಡ್ಕ
ನೋಡಿ ಚೆನ್ನಾಯ್ತು ಮಲ್ಲೆ.
ಒಳಗೆ ಇಕ್ಕಿರ್ಲಿಲ್ವಾ ಫ್ರೆಂಡ್ಸ್? ನೋಡಿ ನಮ್ಮಮ್ಮ ಊಟ ಮಾಡ್ತೈತೆ. ಹೆಂಗೈತಮ್ಮ
ಹೆಂಗಿರುತ್ತೆ? ಚೆನ್ನಾಗೈತೆ.
ನಾನು ಮಾಡಿರೋದು?
ಮೀನಾ? ನಾನು ನಿಜ ಅನ್ಕೊಂಬಿಟ್ಟರು.
ನೋಡಿ ಗೈಸ್, ನೋಡಿ ಗೈಸ್, ತಿಂತಾ ಇದ್ದೀನಿ. ಚೆನ್ನಾಗೈತೆ ನೋಡಿ ಮೀನು,
ಹೆಂಗಿದೆ ಸಾರು?
ಸಾಕತ್ತಾಗೈತೆ.
ಖಾರ ಉಳ್ಳುಳ್ಳುಗೆ ಹೆಂಗಿದೆ?
ಹಾಂ,
ಸೂಪರಾಗಿದೆ.
ಚೆನ್ನಾಗೈತೆ ಗೈಸ್.
ನಿಂಗೆ ಹಿಂಗೆಲ್ಲ ಮಾಡಕ್ ಬರುತ್ತಾ? ತಿನ್ನಕ್ಕಷ್ಟೇ ಬರೋದು ನಿಂಗೆ.
ಫ್ರೆಂಡ್ಸ್, ಏರೋಪ್ಲೇನ್ ಹೋಗೈತೆ.
ಹೋಗು ನೀನು ಹೊತ್ಕೊಂಡು.
ಓಕೆ ಫ್ರೆಂಡ್ಸ್, ಊಟ ಉಂಡ್ಬಿಟ್ಟು ಸಿಗ್ತೀನಿ. ಇದು ಚೆನ್ನಾಗೈತೆ ಸಾರು ಎಲ್ಲ. ಈ ಮುದ್ದೆ ಉಂಡ್ಬಿಟ್ಟು ಇದೆಲ್ಲ ಖಾಲಿ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಹಾಯ್ ಗೈಸ್, ಬೆಳಗ್ಗೆ ಮೀನು ಸಾರು ಉಂಡು, ಬಿಸಿ ಬಿಸಿ ಮೀನು ಸಾರು, ಮುದ್ದೆ, ಅನ್ನ ಎಲ್ಲ ಉಂಡುಬಿಟ್ಟು ಈಗ ಟೈಮ್ ಬಂದು ಐದು ಮುಕ್ಕಾಲು. ಹಾಂ, ನಾಳಿಕೆ ಆಯುಧ ಪೂಜೆ. ಹೂವು ಎಷ್ಟು ಕೊಟ್ಟವ್ರೆ? ಎಂಟು ಕೆ ಜಿ ಹೂವು ಕೊಟ್ಟಿದ್ದಾರೆ. ಕಟ್ಟಿ ಮನೆ ಕಾಣೋದು ಎಷ್ಟೊತ್ತಾಗುತ್ತೆ? ನಾಲ್ಕು ಗಂಟೆ ಆಗುತ್ತೆ ಬೆಳಗಿನ ಜಾವ. ಈಗ ತಗೊಳಮ್ಮ, ಇದೇ ತಗ, ಕುಡಿತಾ ಇದ್ದೀವಿ ಛಾಯ್. ಫ್ರೆಂಡ್ಸ್, ಏನಾಯಿತು ಅಂದರೆ, ನಿನ್ನೆ ದಸರಾ, ಇವತ್ತು ದಸರಾ ಬ್ಲಾಗ್ ಹಾಕಿದ್ದೆ, ನಿನ್ನೆ ಹಾಕಿದ್ದೆ. ನಿನ್ನ ಈ ಬ್ಲಾಗು ನಾಳೆಗೆ ಬರುತ್ತೆ, ಇವತ್ತು ಹಾಕಿದ್ದೀನಿ ವಿಡಿಯೋನ. ಅದು ಏನಾಯಿತು ಅಂತಂದರೆ, ಇಲ್ಲಿಂದ ಮನೆಗೆ ಒಂಥರ ಆಗೋಯ್ತು. ಮನೆಗೆ ಒಡವೆ ಬಾ ಒಡವೆ ಬಾಕ್ಸು ನಾನು ಲಾಕರ್ ಒಳಗೆ ಇಟ್ಟಿದ್ದೀನಿ. ಅದೇನಾಗ್ಬಿಟ್ಟೈತೆ, ಹೋಗಿ ಸೀರೆ ಸಂದಿಗೆ ಬಿದ್ದುಬಿಟ್ಟು ತುರುಕ್ಬಿಟ್ಟಿದ್ದೀನಿ ಸೀರೆನ. ಎಲ್ಲಿ ನನ್ನ ಬಟ್ಟೆ ತೆಗೆದ್ರು ಇಲ್ಲ, ನಮ್ಮ ಅಮ್ಮನ ಬ್ಲೌಸು ಎಲ್ಲೇ ನಮ್ಮ ಅಮ್ಮ ಎಲ್ಲೆಲ್ಲಿ ಬಟ್ಟೆ ಎಲ್ಲ ಇಕ್ಕಿದ್ರು ತೆಗಿ ತೆಗೆದ್ರು ಇಲ್ಲ. ಆಮೇಲೆ ಸೀರೆ ತೆಗೆದು ಅವ್ರ ಸೀರೆ ಒಳಗೈತೆ. ತಿರ್ಗಾ ತೆಗೆದು ತೆಗೆದ್ಬಿಟ್ಟು ತಿರ್ಗಾ ನಮ್ಮ ಅಮ್ಮ ಅವನೇ ಒಲೆ ಇಟ್ಕೊಂಡು ಹೋದ್ರು. ಬಂದು ಹುಡುಕ್ತಿದ್ದ ಮನೆ ಫುಲ್ ಎಲ್ಲ ಹುಡುಕ್ತು. ನಮ್ಮಮ್ಮ ಅಂತೋಳೆ ಇಂತೋಳೆ ಕೆಟ್ಟ ಕೆಟ್ಟ ಮಾತು ಬತ್ತವಲ್ಲ ಸುಭಾಷಿತಗಳು ಬೈತು. ಬೈಸ್ಕೊಂಡೆ.
ಬೈಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಕಮ್ಮಿ ಆಗೈತೆ. ಬೈಸ್ಕೊಂಡೆ ನೋಡು, ನಾನು ಸಕ್ಕರೆ ತಿಂದೆ ಅದಕ್ಕೆ ಅನ್ಸುತ್ತೆ ಕರೆಕ್ಟಾಗೈತಾ? ಹ್ಞೂ ಬೈಸ್ಕೊಂಡೆ ಇಲ್ಲೆಲ್ಲ ಹೋದೆ, ಹೇಳಿದ್ದೀನಿ ಹೋದ್ಲಾಗಲ್ಲಿ ಓಲೆ ಅಂತ. ತಿರ್ಗಾ ಹೋದೆ, ಸೀದಾ ಹೋಗಲ್ಲ ಎಲ್ಲ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಬ ಚ ಇದಕ್ಕೆ ಹೋದೆ, ಏನೋ ಹೈಸ್ಕೂಲ್ ಫೀಲ್ಡಿಗೆ ಹೋದೆ. ಅಲ್ಲಿ ಏನೇನೋ ಚುರ್ಮುರಿ ಮತ್ತು ಪಾನಿಪುರಿ ತಿಂದು ಸೀದಾ ನಡ್ಕೊಂಡು ಟೌನಲ್ ಸರ್ಕಲ್ ಹತ್ರಕ್ಕೆ ಹೋದೆ. ಅಲ್ಲೆಲ್ಲ ಒಂದು ಸ್ವಲ್ಪ ವೀರಿ ವೀಡಿಯೋ ಮಾಡಿಕೊಂಡು ಟೌನಲ್ ಸರ್ಕಲಲ್ಲಿ ಬಿರಿಯಾನಿ ಕೇಳ್ದೆ. ಅಲ್ಲಿ ಸಾಬ್ರರು ಅಮ್ಮ ಬೇಡ ಕಣಮ್ಮ ಅಂತ ಹೇಳ್ಬಿಟ್ಟು ವಾಪಸ್ ಬಂದು ವಾಪಸ್ ಬಂದು ಆಟ ಹತ್ಕೊಂಡು ಸೀದಾ ಸಾಮಾಜಿ ಸರ್ಕಲ್ ಎಲ್ಲಿ ಎಲ್ಲಮ್ಮ ಅದು
ಏನು?
ಅದೇ ಅದು ಅವ ಯಾರೋ ಓಯ್ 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 ಅಂತ ಅಲ್ಲ,
ಸ್ವಾಮೀಜಿ ಸರ್ಕಲ್. ಸ್ವಾಮೀಜಿ ಸರ್ಕಲ್
ಅಲ್ಲಿ ನಾವು ಅದೆಂಥ ಸು ನೀನು ಅವಾಗ ಇಂಡಿಯನ್ ಬ್ಯಾಂಕ್ ಇತ್ತಲ್ಲ,
ಹ್ಞೂ, ಚರ್ಚ್ ಸರ್ಕಲ್.
ಹಾಂ ಚರ್ಸಕ ಚರ್ಸಕ್ ಸರ್ಕಲಲ್ಲಿ ಗೈಸ್ ನಾನು ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಆಟೋದಿಂದ ಮೇಲತ್ತಿ ವೀಡಿಯೋಸ್ ಮಾಡ್ಕೊಬರ್ತಿದ್ದೆ. ಯಾರೋ ಏನಂದರು ಹಾಯ್ ಬಾಯ್ ಬಾಯ್ ಅಂತಂದರು. ಯಾರೋ ಡ್ರಿಂಕ್ಸ್ ಮಾಡಿದ್ರು ಅನಿಸುತ್ತೆ. ಹಾಯ್ ಬಾಯ್ ಬಾಯ್ ಅಂದರು. ನಮ್ಮಪ್ಪ ಮೊದಲೇ ಸ್ಟ್ರಿಕ್ಟು, ಬೈದರು ನಮ್ಮಪ್ಪ. ನಾನು ಹಿಂಗೆ ಹಿಡ್ಕೊಂಡು ವೀಡಿಯೋಸ್ ಮಾಡ್ತೀನಲ್ಲ, ಹಾಯ್ ಮೋಸ್ಟ್ ಅದ್ರಲ್ಲಿ ಕೇಳಿಸಿರ್ಬೋದು ಅನ್ಕೊಂತೀನಿ ನೋಡಿ. ಚರ್ಚ್ ಸರ್ಕಲಲ್ಲಿ ಸ್ಮಾರ್ಟಿ ಬಂತು, ಅದಕ್ಕೆ ವಿಡಿಯೋನ ಆಫ್ ಮಾಡಿದೆ. ಏನು ಹೇಳ್ತಿದ್ದೆ ಅಂತಂದರೆ, ಚರ್ಚ್ ಸರ್ಕಲಲ್ಲಿ ಗೈಸ್ ನನ್ನ ಪಾಡಿಗೆ ನಾನು ವೀಡಿಯೋಸ್ ಮಾಡಿಕೊಂಡು ಆಟೋ ಮೇಲ್ಗಡೆಯಿಂದ ಬರ್ತಿದ್ದೆ. ಅವ್ರೇನು ಅಂದ್ಬಿಟ್ರು, ಆಯ್ ಬಾಯ್ ಬಾಯ್ ಅಂದ್ಬಿಟ್ರು. ನಮ್ಮ ಅಪ್ಪ ಮೊದಲೇ ಸ್ಟ್ರಿಕ್ಟು, ಆಮೇಲೆ ಬಿಡು ಅಂದ್ರು ಅಂತ ಸುಮ್ಮನಾದೆ. ಆಮೇಲೆ ಒಂಚೂರು ಮುಂದಕ್ಕೆ ಬಂದ್ಮೇಲೆ ತಗೊಂಡ್ರು ನೋಡಪ್ಪ. ಗೊತ್ತಿರ್ತಲ್ಲ ಆಗಿನ ಹೆಂಗೆ ಮಾತಾಡ್ತಾರೆ ಆಗಿನವರು ಅಂತ. ತಿರ್ಗಾ ಆಮೇಲೆ ಸುಮ್ಮನೆ ಅದೇ ರೋಡಲ್ಲಿ ಏಕ ಬೈಕ ಬಂದರು. ಆಟೋ ಅಂಕಲ್ಗೂ ಹೇಳಿದ್ರು ಕುಡುಕರು ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೈದರು. ತಿರ್ಗಾ ಸೀದಾ ಸಾಮಾಜಿ ಸರ್ಕಲಿಗೆ ಬಂದ. ಸಾಮಾಜಿ ಸರ್ಕಲಲ್ಲಿ ಬಿರಿಯಾನಿ ತಗೊಳಕ್ಕೆ ನಿಲ್ಸಿದ್ದು. ಅವ್ರು ಮಾಡ್ಬಿಟ್ರು ಒಂದೇ ಹತ್ರ ದೊನ್ನೆ ಬಿರಿಯಾನಿ. ಹ್ಞೂ ಅಲ್ಲಿ ಬಾಗ್ಲಲ್ಲೂ ಹಾಕ್ತಿದ್ದಾರೆ, ಅಂಗಡಿ ಒಳಗೂ ಹಾಕ್ತಿದ್ದಾರೆ. ನಾವು ಬಾಗ್ಲಲ್ಲಿ ಹೇಳ್ದು, ತಿರ್ಗಾ ಒಳಗೆ ಹೋಗ್ಬಿಟ್ಟು ಕಬಾಬ್ ಹೇಳ್ಬೇಕಿತ್ತಲ್ಲ, ಅಂಗಡಿ ಹತ್ರನೂ ಹೋಗಿ ಎರಡು ಬಿರಿಯಾನಿ ಒಂದು ಕಬಾಬ್ ಅಂತ, ಒಂದು ನೂರು ರೂಪಾಯಿ ಕಬಾಬ್ ಅಂತ ಹೇಳ್ದು. ತಿರ್ಗಾ ಆಮೇಲೆ ಹಾಕಿದ್ರು, ಇಸ್ಕೊಂಡು ಇಸ್ಕೊಂಬಿಟ್ಟು ಇಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ, ಈಚೆಗೆ ಹಾಕ್ತಿದ್ರಲ್ಲ ಅವ್ರು ಏನು ಮಾಡೋರೆ, ಬಾಕ್ಸಿಗೆ ಹಾಕ್ತಿದ್ದಲ್ವ, ಬರೀ ಅನ್ನ ಹಾಕ್ಬಿಟ್ಟವ್ರೆ. ಅದನ್ನ ನನ್ನ ಅಪ್ಪ ನೋಡ್ಬಿಟ್ಟವ್ರೆ. ಹ್ಞೂ ತಗೊಂಬೋಗು. ಹ್ಞೂ ಬರೀ ಅನ್ನ ಹಾಕೋದನ್ನ ನೋಡ್ಬಿಟ್ಟವ್ರೆ, ಅದರೊಳಗೆ ಒಂದು ಪೀಸ್ ಏನೂ ಹಾಕಿಲ್ಲ, ಬರೀ ಅನ್ನ ಹಾಕೋದು ನೋಡ್ಬಿಟ್ಟವ್ರೆ. ಹ್ಞೂ ಇಲ್ಲಿ ಒಳಗಡೆ ಹಾಕಿದ್ದಾಗೆ ಹಾಕು ಹಾಕು ಪೀಸ್ ಹಾಕು ಅಂತ ನಮ್ಮಪ್ಪ ಒಂಥರ ಒಂಥರ ಗತ್ತಿನ ಮನುಷ್ಯ. ಆಮೇಲೆ ಒಳಗಡೆ ನಿಲ್ಲಿಸ್ಬಿಟ್ಟು ಹಾಕು ಹಾಕು ಅಂತ ಹಾಕ್ಸೋರೆ. ತಿರ್ಗಾ ಆಮೇಲೆ ಈಚೆಗಡೆ ಕೊಟ್ಟಿದ್ದ ಡಬ್ಬನ ಕಿತ್ತೆ ಎಸ್ಬಿಟ್ಟು ಒಳಗೆ ಇಕ್ಕಿದ್ದ ಡಬ್ಬನ ಪದಕ್ಕಂತ ಪರಕ್ ಅಂತ ಇಸ್ಕೊಂಡ್ರು ಗೈಸ್. ಆಮೇಲೆ ಇಸ್ಕೊಂಡ್ರು, ಒಂದು ನೂರು ರೂಪಾಯಿ ಕಬಾಬ್ ತಗೊಬಂದು ರೋಡ್ ಉದ್ದಕ್ಕೂ ಬೈಕ ಬಂದರು ಗೈಸ್. ಅದಕ್ಕೆ ಏನು ಅನ್ನಿಸ್ತು ಗೊತ್ತಾ, ನಾವು ಅಪ್ಪನ ಜೊತೆ ಜೀವಮಾನ ಪರ್ಯಂತ ಎಲ್ಲಿಗೂ ಹೋಗ್ಬಾರ್ದು ಅನ್ಸ್ಬಿಡ್ತು. ಹಂಗಾಡ್ತಾರೆ ಗೈಸ್, ಏನು ನೋಡಕ್ಕೆ ಬಿಡಲ್ಲ. ಏ ನೋಡಿ ಬರೀ ಬರೀ ಸಾಕು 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 ಬರೀ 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 ಅಂತಾರೆ, ಹಂಗೆ ಮಾಡ್ತಾರೆ. ನಾವು ಅಮ್ಮ ಕೇಳೋದಿದ್ದೀವಿ, ಅಮ್ಮ ಏನು ಮಾಡುತ್ತೆ?
ಏನು ಮಾಡ್ತತೆ ಅವ್ರ ಜೊತೆ ಇನ್ನೊಂದ್ಸರಿ ಎಲ್ಲೂ ಹೋಗ್ಬಾರ್ದು, ನಾವೇ ಹೋಗ್ಬೇಕು.
ಹಾಂ ಹ್ಞೂ
ಅವತ್ತು ಗಾಡಿ ತಗೋ ಅಂದ್ರೆ ನೋಡು, ಗಾಡಿ ತಗೊಂಡಿದ್ರೆ ಅಚ್ಚುಕಟ್ಟಾಗಿ ಇನ್ನೂ ಎಲ್ಲ ಚೆನ್ನಾಗಿ ನೋಡ್ಕೊಂಬರ್ಬೋದಾಯಿತು.
ಹ್ಞೂ ಹ್ಞೂ
ಆಟೋದಾಗ ಕರ್ಕೊಂಡೋಗ್ಬಿಟ್ಟು ಇಲ್ಲಿಂದ ಆಟೋ ಹತ್ತು ಹೋಗಿದ್ದು, ಅಲ್ಲಿಂದ ಹತ್ಕೊಂಡು ಉಗಿಸ್ಕೊಂಡೇಕ ರೋಡ್ ಆಟೋದೊಯ್ಯ ಇದ್ಯಾರಿಗೆ ಒಯ್ಯ ಹಿಂಗಾಡ್ತಾನೆ ಬರೋವಾಗ, ಇದೇನು ಒಯ್ಯ ಹಿಂಗಾಡ್ತಾನೆ ಅನ್ಕೊಂಡೇನೋ. ಆ ಒಯ್ಯನ್ ತಲ್ ತಲೆಗೆ ಹೊಡೆದು ಹೊಡೆದು ತಲ್ ತಲೆಗೆ ಹೊಡೆದು, ಏ ನೋಡು ಅಲ್ಲಿ ನೋಡ್ದ ಹೆಣ್ಮಕ್ಳು ಈಚೆಗೆ ಬಂದ್ರೆ ಸಾಕು ಕಾಯ್ಕೊಂಡ್ ಕೂತಿರ್ತಾರೆ ಲೋಫರ್ ನನ್ನ ಮಕ್ಕಳ್ರು, ಅಂಥವ್ರು ಇಂಥವ್ರು, ಆ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ.
ಹ್ಞೂ ಅದು ನೋಡ್ಕೊಂಡು ಹೇಳು.
ಯಪ್ಪ ರೋಡ್ ಉದ್ದಕ್ಕೂ ಕೇಳಕ್ಕಾಗಿಲ್ಲ. ಇನ್ನೂ ಏನೇನೋ ಕೆಟ್ಟ ಕೆಟ್ಟ ಮಾತೆ ಬೈತಿದ್ರವೆಲ್ಲ ಹೇಳಕ್ಕಾಗಲ್ಲ.
ನೋಡಿದ್ರಲ್ಲ ಗೈಸ್, ಜೂಮ್ ನನ್ನ ಅಪ್ಪನ ಜೊತೆ ನಾವು ಹೋಗ್ಬಾರ್ದು.
ಹೋದ್ರೂ ಏನಕ್ಕಾದ್ರೂ ಫಂಕ್ಷನ್ಗಳಿಗೆ ಹೋಗ್ಬೇಕು, ಹಿಂಗೆಲ್ಲ ನೋಡಕ್ ಕರ್ಕೊಂಡು ಹೋಗ್ಬಾರ್ದು.
ಹ್ಞೂ ಹಿಂಗೆಲ್ಲ ನೋಡೋಕೆ ಹೋಗ್ತೀವಿ, ಎಂಜಾಯ್ ಮಾಡೋಕೆ ಹೋಗ್ತೀವಿ ಅಂದರೆ ಅಪ್ಪ ಕರ್ಕೊಂಡೇ ಹೋಗ್ಬಾರ್ದು. ಓಕೆ ಫ್ರೆಂಡ್ಸ್, ಇದನ್ನ ಹೇಳೋಕ್ಕೆ ಅಂತ ನಿಮ್ಮ
ಅದು ಅವು ನಿಮ್ಮ ಅಪ್ಪ ಬಂದಾಗ ಹಂಗೆಲ್ಲ ಆಗ್ತತ್ ನೋಡಿ, ನಾವು ಹೋದಾಗೆಲ್ಲ ಹಂಗೆ ಯಾರು ಇದೇ ಮಾಡಲ್ಲ. ನಿಮ್ಮ ಅಪ್ಪ ಬಂದಾಗ ಹಂಗೆಲ್ಲ ಆಗ್ತತ್ತಲ್ಲ. ಎಂತೆಂಥ ಜನಗಳವ್ರೆ ಕಾಯ್ಕೊಂಡ್ ಕುಂತಿರ್ತಾರನ ರೋಡ್ಗಳಾಗ, ಯಾರನ್ನ ಹುಡುಗಿಯರ್ ಸಿಗ್ತಾರೆ ಆಂಟಿಯರ್ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ಕೊಂಡ್ ಕೂತಿರ್ತಾರನ ಲೋಫರ್ ನನ್ನ ಮಕ್ಕಳ್ರು.
ಹ್ಞೂ ಹ್ಞೂ
ಆಯ್ ಬಾಯ್ ಬಾಯ್ ಅಂದ್ರೆ ಹಿಡ್ಕೊಂಡು ಇಕ್ಕಿದ್ರೆ ಇಕ್ಕಿಸ್ಕೊಳೋರ, ಆಟೋ ಹೇಳ್ಬಿಟ್ಟು ಇಕ್ಕಿದ್ರೆ ಇಕ್ಕಿಸ್ಕೊಳೋರು ಸರಿಯಾಗಿ.
ಓಕೆ ಫ್ರೆಂಡ್ಸ್, ಇವತ್ತು ಹೂವು ಕಟ್ಟೋದು ನಾಲ್ಕು ಗಂಟೆ ಆಗುತ್ತೆ ಫ್ರೆಂಡ್ಸ್. ಎಂಟು ಕೆ ಜಿ ಹೂವು ಕಟ್ಟೋದು ಮಂಗಳಾಂಟಿ ಇವತ್ತು. ಇವಾಗ ಇಲ್ಲಿಗೆ
ಎಂಡ್ ಮಾಡು.
ಏನು ಮಾಡುವ? ಇವಾಗ ನಿಮ್ಗೆ ಒಂಚೂರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you for watching. Love you all. Bye.